ನಮಸ್ತೆ. ಇದು ಕೈತೋಟದಲ್ಲಿ ವಿಶೇಷವಾಗಿ ಮಳೆ ಆದ್ದರಿಂದ ಒಂದು ವಾರದಿಂದ ಬಿಡುವಿಲ್ಲದೆ ಮಳೆ ಬರ್ತಾ ಇರೋದ್ರಿಂದ ಹೂಗಳೆಲ್ಲ ನಳನಳಿಸ್ತಾ ಇದ್ವು. ಮತ್ತು ಆ ಹೂವಿನ ಜೊತೆಗಾತಿಯರೆಲ್ಲ ಅಂಗಳದಲ್ಲಿ, ಅಂದರೆ ನಾನು ಮುಸ್ಸಂಜೆ ಅಂದರೆ ಮುಂಜಾನೆ ಹೂ ಬಿಡಿಸೋದಿಲ್ಲ ಹೆಚ್ಚಾಗಿ, ಹೆಚ್ಚು ಸ್ವಲ್ಪ ಹೊತ್ತು ಚಿಟ್ಟೆ ಜೇನುನೊಣಗಳು ಬಂದ ಮೇಲೆ ಬಿಡಿಸೋದು ರೂಢಿ. ಏಕೆಂದರೆ ಆಗ್ತಾನೆ ಬಿಡಿಸ್ಕೊಂಡು ಬಂದುಬಿಟ್ರೆ ಚಿಟ್ಟೆ ಜೇನುನೊಣಗಳೆಲ್ಲ ನನ್ನನ್ನು ಫಾಲೋ ಮಾಡ್ತವೆ. ಅಲಂಕಾರ ಮಾಡಿದಾಗೆಲ್ಲ ಈ ಶಂಖಪುಷ್ಪಕ್ಕೆ ಜೇನುನೊಣಗಳು ಬಂದು ಇದು ಕೂಡ ಇದೆ, ಅದನ್ನು ಕೂಡ ನಿಮ್ಮೊಂದಿಗೆ ವಿಡಿಯೋದಲ್ಲಿ ಒಂದಷ್ಟು ಶೇರ್ ಮಾಡ್ತೀನಿ. ಸನಾತನ ಧರ್ಮದಲ್ಲಿ ಇರ್ಬೋದು ಮುಂಜಾನೆ ಹೂ ಬಿಡಿಸ್ಬೇಕು ಅಂತ, ಆದರೆ ಈಗಿನ ಪರಿಸ್ಥಿತಿ ಭಿನ್ನವಾಗಿದೆ. ಆ ಕಾರಣಕ್ಕೆ ಚಿಟ್ಟೆ ಜೇನುನೊಣಗಳಿಗೆ ಆಹಾರವನ್ನು ಉಣಿಸಿದ್ರೆ ದೇವರು ಸಂತೃಪ್ತನಾಗ್ತಾನೆ, ಸಂಪ್ರೀತನಾಗ್ತಾನೆ ಅನ್ನೋ ಕಾರಣಕ್ಕೆ ನಾನು ಹೂಗಳನ್ನು ಸ್ವಲ್ಪ ಸೂರ್ಯೋದಯ ಚಿಟ್ಟೆ ಜೇನುನೊಣಗಳು ಬಂದು ಒಂದಷ್ಟು ಹೂ ಬಿಡಿಸಿದ ಮೇಲೆ ಅವು ಮಧುವನ್ನು ಸ್ವೀಕಾರ ಮಾಡಿದ ಮೇಲೆ ಮತ್ತು ಕೆಲವೊಂದು ಹೂಗಳನ್ನು ಚಿಟ್ಟೆ ಜೇನುನೊಣಗಳಿಗಾಗಿ ಬಿಡ್ತೇನೆ. ಎಲ್ಲ ಹೂಗಳನ್ನು ನಾನು ಬಿಡಿಸೋದಿಲ್ಲ. ನೋಡಿ, ಆ ಬೇಲಿಯ ಭೂಮಿಗೆ, ಭೂದೇವಿಗೆ ನಮನ ಮಾಡುವ ರೀತಿಯಲ್ಲಿ ಹರಳಿರ್ತಕ್ಕಂಥ, ಮತ್ತು ಆ ಭೂಮಿಗೆ ಅಂದರೆ ನಮಗೆ ಮುಖ ತೋರಿಸ್ದೇ ಇರೋದ್ರಿಂದ ಅದೆಷ್ಟು ಸುಂದರಿ ಅಂದರೆ ನೋಡಲಿಕ್ಕೆ ಎಷ್ಟು ಚೆಂದ ಇದೆ ಅಂದರೆ ತುಂಬ ಖುಷಿಯಾಗುತ್ತೆ ನನಗೆ. ಕೆಲವೊಂದು ಸೂರ್ಯನಿಗೆ ಮುಖ ಮಾಡಿದರೆ ಇದು ಭೂಮಿಗೆ ಮುಖ ಮಾಡಿದೆ, ಮತ್ತು ತುಂಬ ಚೆಂದದ ಹೂ ಕೂಡ ಇದು. ಬೇರೆ ಹೂಗಳನ್ನೆಲ್ಲ ಗಮನಿಸ್ತಾ ಇದ್ದೀನಿ. ಎಲ್ಲವೂ ಸೂರ್ಯನಿಗೆ ಅಭಿಮುಖವಾಗಿದ್ದರೆ, ಸೂರ್ಯನಿಗೆ ಮುಖಾಮುಖಿ ಆದರೆ ಕೆಲವೊಂದು ಈ ಥರದ, ಅಂದರೆ ಎಲ್ಲ ಹೂಗಳು ಒಂದೊಂದು ಹೂಗಳ ಭಾವ, ರೀತಿ, ನೀತಿ ವಿಭಿನ್ನ. ಹಾಗಾಗಿ ನಾವು ಈ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಲಿಕ್ಕೆ ಸಾಕಷ್ಟು ವಿಚಾರಗಳು ಸಿಗ್ತಾ ಹೋಗುತ್ತೆ. ನೋಡಿ, ಎಷ್ಟು ಸುಂದರಿ, ಸೂರ್ಯನಿಗೆ ಮುಖ ತೋರಿಸಿದ್ರೆ ಇಷ್ಟೊತ್ತಿಗೆ ತುಂಬ ಬಳಲು ಹೋಗ್ತಾ ಇದ್ರೇನೋ, ಇಷ್ಟೆಲ್ಲ ಪಟಲಗಳನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ವೇನೋ, ಸಾಕಷ್ಟು ಕಾರಣಗಳನ್ನು ನೋಡ್ಬೋದು. ಪೌಷ್ಟಿಕಾಂಶ ಕೂಡ ನಾವು ಗಿಡಕ್ಕೆ ಕೊಟ್ಟರೆ ಅದು ಯಥೇಚ್ಛವಾಗಿ ದಳಗಳನ್ನು ಬಿಡುತ್ತೆ. ಹಾಗೆ ಹೈಬ್ರಿಡ್ ಗುಲಾಬಿ, ಇದರ ದಳಗಳು ಅಬ್ಬಾ ತುಂಬ ಹೊರಟು ಅಂತಲೂ ಹೇಳೋಕ್ಕಾಗಲ್ಲ, ಮೃದು ಅನ್ನೋಕ್ಕಾಗಲ್ಲ. ವಿಭಿನ್ನ ರೀತಿಯ ಗುಲಾಬಿ ತುಂಬ ಹೆಚ್ಚು ತಾಳಿಕೆ ಬರುತ್ತೆ. ನಾನು ಚಿಟ್ಟೆ ಜೇನುನೊಣಗಳಿಗಾಗಿ ಮೊಗ್ಗುಗಳನ್ನು ಯಾವಾಗಲೂ ಬಿಡಿಸೋದಿಲ್ಲ.
ಹಾಗಾಗಿ ಹಾಗೆ ಬಿಟ್ಕೊಂಡಿರ್ತೀನಿ. ಈಗ ಚಂದದ ಒಂದು ಹೂವಿನ ಸಂಭ್ರಮ ನೋಡೋದೇ ಒಂದು ಖುಷಿ. ಮತ್ತು ಈ ದೇಶಿ ಗುಲಾಬಿ ತುಂಬ ಸೂಕ್ಷ್ಮ ಸುಂದರಿ, ಹಾಗಾಗಿ ದಿನಕ್ಕೆ ಒಂದು ತುಂಬ ಹೂ ಬಿಡ್ತಾಯಿತ್ತು. ನಾನೇ ಈ ಎರಡು ಹೂಗಳನ್ನು ಚಿಟ್ಟೆ ಜೇನುನೊಣಗಳಿಗೆ ಬಿಟ್ಟಿದ್ದೆ. ನಾನು ಜಾಜಿ ಗಿಡದಲ್ಲಿ ಮೊಗ್ಗನ್ನು ಹಾಗೆ ಉಳಿಸ್ಕೊಂಡಿದ್ದೆ. ಚಿಟ್ಟೆ ಪಕ್ಷಿಗಳು, ಪುಟ್ಟ ಪುಟ್ಟ ಪಕ್ಷಿಗಳೆಲ್ಲ ಬಂದು ಅದರ ಬೀಜವನ್ನು ಕಬಳಿಸಿ ಹೊರಟೋಗ್ಬಿಟ್ಟಿದ್ದಾರೆ. ಎಲ್ಲಿ ಅದನ್ನು ಬೀಜ ಪ್ರಸಾರ ಮಾಡ್ತಾರೋ ಗೊತ್ತಿಲ್ಲ. ನಾನು ಕಾಯ್ಕೊಂಡಿದ್ದೆ ತುಂಬ ಹಣ್ಣಾಗಲಿ ಅಂತ. ಪಕ್ಷಿ ಬಂದು ಕುತ್ಕೊಂತು, ಅದು ಹೆಕ್ಕುತ್ತಾ ಇತ್ತು. ಈಗ ನಾವು ಅದರ ಬಾಯಿಂದ ತೆಗಿ ನೋಡಿ ಎಷ್ಟು ಚಿಟ್ಟೆ ಜೇನುನೊಣಗಳು ದಾಳಿ ಮಾಡ್ತಾಯಿವೆ ಹೂಗಳಿಗೆ ಅಂದರೆ ಈ ಹೂಗಳನ್ನು ಬಿಡಿಸೋಕೆ ಮನಸ್ಸಾಗಲ್ಲ. ಆ ಕಾರಣಕ್ಕೆ ನಾನು ಅಂಗಳಕ್ಕೆ ಬಂದರೆ ಹೆಚ್ಚು ಸಮಯ ಇಲ್ಲೇ ಇದ್ಬಿಡ್ತೀನಿ. ಮತ್ತು ಇವುಗಳನ್ನು ನಿಮ್ಮೊಂದಿಗೆ ಕೂಡ ಹಂಚ್ಕೋಬೇಕು ಅಂತೇಳಿ ನಾನು ವಿಡಿಯೋ ಮಾಡಿದೆ. ನೋಡಿ ಎಷ್ಟು ಚೆಂದದ ಸಂಸಾರ ಸಮೇತ ಬಂದು ಸವಿಯನ್ನು ಉಣ್ತಾ ಇರ್ತಕ್ಕಂಥ ಪರಿ ನಿಜಕ್ಕೂ ಅಮೋಘ, ಅನಂತ, ವರ್ಣನೆಗೆ ನಿಲುಕದ್ದು ಅಂತ ಹೇಳ್ಬೋದು. ಇನ್ನು ಅಂಗಳದಲ್ಲಿ ಈ ಪುಷ್ಪಗಳೆಲ್ಲ ಇರೋದ್ರಿಂದ ರೋಗಗಳು ಕೂಡ ಬಂದಿಲ್ಲ. ಒಂದಷ್ಟು ಇಷ್ಟು ದಿನ ಟೊಮೊಟೊ ಅಷ್ಟು ಚೆಂದ ಬರ್ತಾ ಇರಲಿಲ್ಲ. ನೋಡಿ ಎಷ್ಟು ಚೆಂದ ಇದೆ, ತುಂಬ ತುಂಬ ಖುಷಿ ಆಯಿತು ನನಗೆ ಈ ಟೊಮೊಟೊ ನೋಡಿ. ಮತ್ತು ಬದನೆಕಾಯಿ ಕೂಡ ಇತ್ತು, ಬಿಳಿ ಬದನೆಕಾಯಿ ಹೆಚ್ಚು ಇತ್ತು ನನ್ನ ಅಂಗಳದಲ್ಲಿ. ಒಂದು ಗಿಡನ ಸುಮ್ಮನೆ ಹಣ್ಣಾಗಿದ್ದನ್ನು ತಂದು ಹೀಗೆ ಗಿಡದಲ್ಲಿ ಹಾಕಿದ್ದೆ. ಅದು ಕೂಡ ಬೀಜ ಪ್ರಸಾರದಿಂದ ನನಗೆ ಕಾಯಿನ ಕೂಡ ಕೊಡ್ತು. ಅಂದರೆ ನಾವು ಯಾರನ್ನು ಏನೇನೋ ನಿರೀಕ್ಷೆ ಮಾಡ್ತೀವಿ, ಆದರೆ ಅವರು ನಮಗೆ ಪ್ರತಿಫಲ ಅಪೇಕ್ಷೆಯನ್ನು ಅಂದರೆ ಪ್ರತಿಫಲವನ್ನು ಕೊಡೋದಿಲ್ಲ. ಆದರೆ ಈ ಪ್ರಕೃತಿ ನೋಡಿ, ಸುಮ್ಮನೆ ಒಂದು ಸಣ್ಣ ಒಂದು ಕೆಲಸ ಮಾಡಿದರೆ ಸಾಕು, ಬೊಗಸೆ ತುಂಬ ನಮಗೆ ಪ್ರೀತಿಯನ್ನು ಕೊಡುತ್ತೆ. ಹಾಗಾಗಿ ನಾನು ಹೆಚ್ಚು ಸಮಯನ ಮಾನವರಿಗಿಂತ ಹೆಚ್ಚಾಗಿ ಈ ಪ್ರಕೃತಿ ಮುಂದೆ ಜೊತೆ ಕಳೆಯೋದೇ ಹೆಚ್ಚು. ಹಣದ ಹಿಂದೆ ಹೋಗದೆ ಇವುಗಳ ದಾಸಳಾಗಿದ್ದೇನೆ. ಅದಕ್ಕೆ ಪ್ರತಿಫಲವಾಗಿ ಸಾಕಷ್ಟು ಅವಹೇಳನಗಳನ್ನು ಅನುಭವಿಸ್ತಾ ಇದ್ದರೂ ಈ ಹೂಗಳನ್ನೆಲ್ಲ ನೋಡಿ ಅದನ್ನೆಲ್ಲ ಮರೀತೇನೆ. ನೋಡಿ ಎಷ್ಟು ನೋಡಿ, ಇದು ಒಂದೇ ಗಿಡದಲ್ಲಿ ಹೇಗೆಲ್ಲ ಹೂಗಳು ಬಿಡುತ್ತೆ. ಈ ಹೂವು ಅಂದರೆ ಸಾಧನೆ ಹಾದಿಯಲ್ಲಿ ಹುಟ್ಟಿದವರೆಲ್ಲ ಒಂದೊಳ್ಳೆಯ ಸಾಧನೆಯನ್ನು ಮಾಡಲಾರರು ಎಂಬುದಕ್ಕೆ ಈ ಹೂಗಳು ಒಂದು ಉದಾಹರಣೆ ಆಗುತ್ತೆ. ಕೆಲವೊಂದು ತುಂಬ ಚೆಂದದ ಹೂಗಳಾದರೆ ಕೆಲವೊಂದು ಏನೋ ಒಂದೆರಡು ಎಸಳುಗಳನ್ನು ಮಾತ್ರ ಅರಳಿಸಿ ತಮ್ಮ ಸೌಂದರ್ಯವನ್ನು ಅಷ್ಟಕ್ಕೆ ಸೀಮಿತಗೊಳಿಸ್ಕೋತವೆ. ಅದರ ಇದು ಗೊತ್ತಾಗಲ್ಲ ನಮಗೆ. ಇದನ್ನೆಲ್ಲ ಹೋಲಿಕೆಯಾಗಿ ಕೂಡ ನಮ್ಮ ಬದುಕಿನಲ್ಲಿ ನೋಡ್ಬೋದು. ನೋಡಿ, ಪುಟ್ಟ ಗುಲಾಬಿ ಇದು ಎಷ್ಟು ದಿನ ಬೇಕಂದರೆ ಇದು ಮೊಗ್ಗಾಗಿ ಹೂವಾಗಿ ಅರಳೋ ತನಕ ನಾನು ತುಂಬ ದಿನ ನೋಡ್ತಾನೆ ಇದ್ದೀನಿ. ಬೇರೆ ಗಿಡಗಳು ಬೇಗ ಅರಳಿದ್ರೆ ಇದು ತನ್ನ ಸ್ಥಾನವನ್ನು ಪಡ್ಕೊಂಡು ಒಂದು ಮೊಗ್ಗು ಆಗೋದು ತುಂಬ ನಿಧಾನವಾಗಿ, ಮತ್ತು ಎಷ್ಟು ಪರಿಮಳ, ಮತ್ತು ನೋಡಲಿಕ್ಕಂತೂ ಸುಂದರಿ ಸುರಸುಂದರಿ ಅಂತಲೇ ಹೇಳಬೇಕು. ಅಂಗಳದಲ್ಲಿ ಹರಳಿದಾಳೆ ನೋಡಿ, ಎಷ್ಟು ಚಂದದ ತಿಳಿ ಗುಲಾಬಿ. ಅಬ್ಬಬ್ಬ, ನೋಡೋಕ್ಕೆ ಒಂದು ಖುಷಿ ಆಗುತ್ತೆ, ನನಗಂತೂ ತುಂಬ ಖುಷಿ. ಮತ್ತು ಆಗಲ ತಂತಾನೇ ಬೀಜ ಪ್ರಸಾರ ಆಗಿ, ಅಂದರೆ ನಾನು ತರಕಾರಿ ಜೊತೆ ಬಂದಂಥ ಗಿಡ ಡ್ರ್ಯಾಗನ್ ಗಿಡದಲ್ಲಿ ಹಬ್ಸಿದ್ದೇನೆ. ಒಂದಷ್ಟು ಮೊದಲ ಹಣ್ಣು ಆಲ್ರೆಡಿ ಹಣ್ಣಾಗಿ ಅದು ಕೊಳೆಯೋ ಸಾಧ್ಯತೆ ಆಗ್ತಾಯಿದೆ, ಯಾಕೋ ಗೊತ್ತಿಲ್ಲ, ಬಲಿಷ್ಠವಾಗಿಲ್ಲ. ಆ ಕಾರಣಕ್ಕೆ ನಾನು ಅದನ್ನು ಹಾಗೆ ಬಿಟ್ಟೆ. ನೋಡೋಣ, ಅದ್ರ ಬೀಜ ಏನಾದರೂ ಆಗ್ಬೋದು. ಇಲ್ಲಿ ಗಂಡು ಹೆಣ್ಣು ಎರಡೂ ತಂತಾನೇ ಇರೋದ್ರಿಂದ ಪರಾಗಸ್ಪರ್ಶ ಹಾಗೆ ಆಗುತ್ತೆ. ಮತ್ತು ಹಳದಿ ಹೂಗಳು ನೋಡಿ, ವೈಯರ್ ರೀತಿ ಹೇಗಿದೆ ನೋಡಿ. ನಮ್ಮ ಕಲಾವಿದರಿಗೆ ಒಂದು ಪ್ರೇರಣೆಯಾಗಿ ಬಳ್ಳಿಯನ್ನು ಹಬ್ಬಿ ಹೋಗ್ಲಿಕ್ಕಿರ್ತಕ್ಕಂಥ ಸ್ಥೈರ್ಯ, ಧೈರ್ಯ, ಹುಟ್ಟುತ್ತಾಗಲೇ ತರ್ತಕ್ಕಂಥ ಪ್ರಕೃತಿಯ ಒಂದು ವಿಸ್ಮಯ ವರ್ಣಿಸಲಿಕ್ಕೆ ಪದಗಳು ಸಾಲದು. ನೋಡಿ ನಾವು ಕಲಿಬೇಕಾದ್ದು ತುಂಬ ಇದೆ. ನೋಡುವ ತಾಳ್ಮೆ, ಸಹನೆ ನಮ್ಮಲ್ಲಿ ಬಂದರೆ ನಮ್ಮ ಬದುಕು ಖಂಡಿತ ಸುಂದರ ಆಗುತ್ತೆ. ಯಾರೂ ನಮಗೇನು ಹೇಳ್ಕೊಡ್ಬೇಕಾಗಿಲ್ಲ. ಪ್ರಕೃತಿಯೊಂದಿಗೆ ಹೆಚ್ಚು ಕಾಲ ಇದ್ದರೆ ಸಾಕು, ಎಲ್ಲ ರೀತಿಯ ಬದುಕುವ ಲಕ್ಷಣಗಳನ್ನು ಮೇಳೈಸ್ಕೊಬೋದು. ನಾನು ಈ ಸೊಪ್ಪು ಚಕುವಾತ ಸೊಪ್ಪು ಅಂತ ಹೇಳಿದರು ನಮ್ಮ ಆತ್ಮೀಯರೊಬ್ಬರು. ಈ ಹೂವು ನೋಡ್ತಾ ನೋಡ್ತಾ ಇದನ್ನು ಮುಟ್ಟು ನೋಡಿದೆ, ಹೌದು, ಕೈಗೆ ಆ ಕುಂಕುಮ ಕೂಡ ಬಂದ ಹಾಗಾಯಿತು. ಪಿಂಕ್ ಬಣ್ಣದ ಒಂದು ಬಣ್ಣ. ಹಬ್ಬ ನೋಡಿ ಯಾವ ರೀತಿ ಪ್ರಕೃತಿ ಗಿಡ ಮರಗಳಿಗೂ ಬಣ್ಣವನ್ನು ಇಟ್ಟಿದೆ. ಆ ನೇಚರ್ ಅದೇ ತಂತಾನೇ ಬರ್ತಕ್ಕಂಥ ಬಣ್ಣಕ್ಕೆ ಆ ಹಸಿರು ಮಧ್ಯೆ ಇರ್ತಕ್ಕಂಥ ಕುಂಕುಮದ ಇದಿದೆಯಲ್ಲ, ಚಂದ, ತುಂಬ ಚಂದದ ಸಂದರ್ಭ. ಅದು ಎಳೆದ್ರಲ್ಲಿ ಬರ್ತಾ ಇಲ್ಲ, ಸ್ವಲ್ಪ ಬಲ್ತಿರೋದನ್ನ ಮುಟ್ಟಿದ್ರೆ ಬರುತ್ತೆ. ಇದಾಗಿತ್ತು ಇಂದಿನ ವಿಶೇಷ. ಧನ್ಯವಾದಗಳು.